ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಸೆಮಿಫೈನಲ್ ಮೇಲೆ ವಿರಾಟ್ ಪಡೆಯ ಕಣ್ಣು. ಹೌದು, ಮೊದಲ ಪಂದ್ಯದಲ್ಲಿ ಸಾಂಪ್ರದಾಯಿಕ ಎದುರಾಳಿ pakistan ವಿರುದ್ಧ ಭರ್ಜರಿ ಗೆಲುವನ್ನು ಸಾಧಿಸುವ ಮೂಲಕ ವಿಶ್ವಾಸವನ್ನು ಹುಟ್ಟುಹಾಕಿದೆ ಅಂತ ಹೇಳ್ಬೋದು. ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿ cricket ಟೂರ್ನಿಯಲ್ಲಿ ಇದೀಗ ಸೆಮಿಫೈನಲ್ ಪ್ರವೇಶದ ಕನಸನ್ನು ಕಾಣ್ತಾ ಇದೆ. ಗುರುವಾರ ನಡೆಯುವಂಥ, ಅಂದರೆ ಇಂದು ನಡೆಯುವಂಥ ಬಿ ಗುಂಪಿನ ತನ್ನ ಎರಡನೇ ಪಂದ್ಯದಲ್ಲಿ ವಿರಾಟ್ ಪಡೆ ಶ್ರೀಲಂಕಾ ತಂಡವನ್ನು ಎದುರಿಸ್ತಾ ಇದೆ. ಹಾಲಿ ಚಾಂಪಿಯನ್ಗಳಾಗಿರುವಂಥ ನಮ್ಮ ಭಾರತ ತಂಡ ಮೊದಲ ಪಂದ್ಯದಲ್ಲಿ 124 ರನ್ಗಳಿಂದ pakistan ವನ್ನು ಮಣಿಸಿತು. ವಿಶ್ವ ಕ್ರಮಾಂಕ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿರುವಂಥ ಕೊಹ್ಲಿ ಪಡೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ವಿಭಾಗದಲ್ಲಿ ಪ್ರಾಬಲ್ಯವನ್ನು ಹೊಂದಿದೆ ಅಂತ ಹೇಳ್ಬೋದು. ಭಾರತದ ಪರ ಅಗ್ರ ಕ್ರಮಾಂಕದ ಆಟಗಾರರಾದಂಥ ರೋಹಿತ್ ಶರ್ಮಾ, ಶಿಖರ್ ಧವನ್, ವಿರಾಟ್ ಕೊಹ್ಲಿ ಮತ್ತು ಯುವರಾಜ್ ಸಿಂಗ್ ಅವರು ಒಂದು ರೀತಿ ಒಳ್ಳೆಯ ಪ್ರದರ್ಶನವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಶ್ರೀಲಂಕಾ ಮತ್ತು ಭಾರತ ತಂಡಗಳ ಮುಖಾಮುಖಿಯನ್ನು ನೋಡಿದ್ರೆ ಶ್ರೀಲಂಕಾ ಮತ್ತು ಭಾರತ ಒಟ್ಟಾರೆ 149 ಪಂದ್ಯಗಳಲ್ಲಿ ಎದುರಾಳಿಗಳಾಗಿರುವಂಥದ್ದು. ಅದರಲ್ಲಿ ಭಾರತ ಬರೋಬ್ಬರಿ 83 ಪಂದ್ಯಗಳನ್ನು ಗೆದ್ದರೆ ಶ್ರೀಲಂಕಾ ಕೇವಲ 54 ಪಂದ್ಯಗಳನ್ನು ಜಯಗಳಿಸಿರುವಂಥದ್ದು. ಅದರಲ್ಲಿ ಒಂದು ಟೈ ಆಗಿದೆ ಮತ್ತು 11 ಪಂದ್ಯಗಳು ಫಲಿತಾಂಶ ಬಂದಿಲ್ಲ. ಇದು ಒಟ್ಟಾರೆ ಎಲ್ಲ ಏಕದಿನಗಳ ಒಂದು ಮುಖಾಮುಖಿ ಸಾಧನೆ ಅಂತಲೇ ಹೇಳ್ಬೋದು. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲೇ ನೋಡೋದಾದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇದುವರೆಗೂ ಭಾರತ ತಂಡ 2 ಬಾರಿ ಶ್ರೀಲಂಕಾ ವಿರುದ್ಧ ಮುಖಾಮುಖಿಯಾಗಿರುವಂಥದ್ದು. ಅದರಲ್ಲಿ ಭಾರತ ತಂಡ ಒಂದನ್ನು ಗೆದ್ದರೆ ಇನ್ನೊಂದು ಫಲಿತಾಂಶವಿಲ್ಲದೆ ಸಮಬಲವನ್ನು ಸಾಧಿಸಿತ್ತು. ಅದು ಕೂಡ 2002ರ ಫೈನಲ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸಮಬಲವನ್ನು ಸಾಧಿಸಿ ಶ್ರೀಲಂಕಾ ಮತ್ತು ಭಾರತ ತಂಡ ಎರಡೂ ಕೂಡ ಒಂದು ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಇನ್ನು ವಿಶ್ವ ರ್ಯಾಂಕಿಂಗ್ ಪಟ್ಟಿಯನ್ನು ನೋಡಿದ್ರೆ ಭಾರತ ತಂಡ 3ನೇ ರ್ಯಾಂಕಲ್ಲಿದ್ದರೆ ಶ್ರೀಲಂಕಾ ತಂಡ 7ನೇ ರ್ಯಾಂಕಿಂಗಲ್ಲಿ ಇರುವಂಥದ್ದು. ಕಾದು ನೋಡಬೇಕಾಗಿದೆ ನಮ್ಮ ಬಲಿಷ್ಠ ಭಾರತ ತಂಡ ಯಾವ ರೀತಿ ಶ್ರೀಲಂಕಾ ತಂಡವನ್ನು ಎದುರಿಸುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ ಯಾವ ತಂಡ ಜಯವನ್ನು ಗಳಿಸುತ್ತೆ? ಭಾರತ ಜಯ ಗಳಿಸುತ್ತಾ ಅಥವಾ ಶ್ರೀಲಂಕಾ ಜಯ ಗಳಿಸುತ್ತಾ ಅಥವಾ ಮಳೆ ಜಯ ಗಳಿಸುತ್ತಾ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.